ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೆ ರಾಣೆಬೆನ್ನೂರು ತಾಲೂಕಿನಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿರುವ ಮತ್ತೊಂದು ಸುಂದರ ಪ್ರವಾಸಿ ತಾಣದ ಪರಿಚಯವನ್ನು ನಿಮ್ಮೆದುರು ಪ್ರಸ್ತಾಪಿಸುತ್ತಿದ್ದೇನೆ. ರಾಣೆಬೆನ್ನೂರಿನ ಗುಡುಗೂರು ಗ್ರಾಮದಲ್ಲಿರುವ ರಮಣೀಯವಾದ ಸುಂದರವಾದ ಕೆರೆ, ಕೆರೆಯ ಸೌಂದರ್ಯ, ಇಲ್ಲಿನ ಪರಿಸರದ ಮೋಹಗೊಳಿಸುವಿಕೆಯ ದೃಶ್ಯ ಎಲ್ಲವೂ ಕಣ್ಣಿಗೆ ಹಬ್ಬವನ್ನುಂಟು ಮಾಡಲಿದೆ. ಸಾವಿರಾರು ಎಕರೆ ಕೃಷಿ ಭೂಮಿ ಈ ಕೆರೆಯನ್ನು ಅವಲಂಬಿಸಿದೆ. ಸಂಪೂರ್ಣವಾಗಿ ಎಂತಹ ಬರಗಾಲದಲ್ಲಿಯೂ ಈ ಕೆರೆ ಒಮ್ಮೆಯೂ ಬತ್ತಿದ ಉದಾಹರಣೆ ಇಲ್ಲ. ನೀರನ್ನು ಸಂಗ್ರಹಿಸುವುದು ಅಷ್ಟೇ ಅಲ್ಲದೆ ಪರಿಸರದ ಸಮತೋಲನವನ್ನು ಕಾಪಾಡುವಲ್ಲಿ ಕೆರೆಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ನಿಜವಾಗಿಯೂ ಈ ಕೆರೆಯನ್ನು ಪೂರ್ಣ ಪ್ರಮಾಣದಲ್ಲಿ ಗಮನಿಸಿದಾಗ ಆಶ್ಚರ್ಯದಾಯಕ ಸಂಗತಿ ಎದುರಾಗುತ್ತೆ. 5-6 ಸಾವಿರಕ್ಕಿಂತ ಹೆಚ್ಚು ಪಕ್ಷಿಗಳು ಇಲ್ಲಿ ವಾಸವಾಗಿದ್ದಾವೆ. ನೈಸರ್ಗಿಕವಾಗಿ ಇಲ್ಲೊಂದು ಸುಂದರವಾದ ಪಕ್ಷಿಗಳ ಲೋಕವೇ ಸೃಷ್ಟಿಯಾಗಿದೆ. ಆಕರ್ಷಣೀಯವಾದ ಪಕ್ಷಿಗಳ ದಂಡೆ ಇಲ್ಲಿ ನೆಲೆ ನಿಂತಿದ್ದು ನೋಡಿ ಒಂದು ಕ್ಷಣ ನಿಬ್ಬೆರಗಾಗಿ ನಿಲ್ಲಬೇಕಾಯಿತು. ಭಿನ್ನ ವಿಭಿನ್ನ ಹಕ್ಕಿಗಳ ಮೈಮಾಟ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕೆರೆಯ ದಡದಲ್ಲಿ ಅಪಾರ ಸಂಖ್ಯೆಯ ಪಕ್ಷಿಗಳ ಜಾಡು ಒಂದು ಸುಂದರ ತಾಣವನ್ನಾಗಿ ಸೃಷ್ಟಿಸಿದೆ. ಕೆರೆಯ ಸುತ್ತಲೂ ಕಣ್ಣು ಹಾಯಿಸಿದರೆ ಹೊಲಗದ್ದೆಗಳು, ತೋಟಪಟ್ಟಿಗಳು ಕಣ್ಮನ ಸೆಳೆಯುತ್ತಿದೆ. ಸುತ್ತಲಿನ ಹಸಿರು ತನ್ಮಯತೆಯ ವಾತಾವರಣವನ್ನು ನಿರ್ಮಿಸಿಕೊಂಡಿದೆ. ಬಾತುಕೋಳಿಗಳು, ಕೊಕ್ಕರೆಗಳು, ಹೆಬ್ಬಾತುಗಳು ಕೆರೆಯಲ್ಲಿ ಸಾಮಾನ್ಯವಾಗಿ ಕಾಣಸಿಗುವ ಪಕ್ಷಿಗಳು. ಆದರೆ ಗುಡುಗೂರು ಕೆರೆಯಲ್ಲಿ ಸೌಂದರ್ಯದ ಪ್ರತೀಕವಾಗಿರುವ ಬಾನಾಡಿ ಎಂಬ ಜಾತಿಯ ಪಕ್ಷಿ, ನಕ್ಷತ್ರದಂತೆ ಗೋಚರಿಸುತ್ತಿರುವ ನೂರಾರು ಲಿಟಲ್ ಗ್ರಿಬ್ ಎಂಬ ಜಾತಿಯ ಪಕ್ಷಿಗಳು, ಉದ್ದ ಮೂತಿಯ ಹೆಜ್ಜಾರ್ಲೆ, ವೈಟ್ ಬ್ರಿಸ್ಟೆಡ್, ಒಂಟಿಯಾಗಿ ಮತ್ತು ಜೋಡಿಯಾಗಿ ಕಂಡುಬರುವ ವಾಟರೇನ್ ಅಥವಾ ನೀರುಕೋಳಿ, ಇಂಡಿಯನ್ ರೋಲರ್ ಅಥವಾ ನೀಲಕಂಠ ಎಂಬ ವೈವಿಧ್ಯಮಯ ನೀಲಿ ಬಣ್ಣಗಳನ್ನು ಹೊಂದಿರುವ ಪಕ್ಷಿ, ರಾತ್ರಿಯ ವೇಳೆಯಲ್ಲಿ ಸಿಡಿಯುವ ಸ್ಫೋಟಕ ಹಾಗೂ ಗದ್ದಲದ ಶಬ್ದಗಳನ್ನು ವ್ಯಾಪಕವಾಗಿ ಮಾಡುವ ಯುರೇಷಿಯನ್ ಕೂಟ್, ಇನ್ನೂ ಅನೇಕ ಜಾತಿಯ ವಿಶಿಷ್ಟ ಅಪರೂಪದ ಪಕ್ಷಿಗಳು ಇಲ್ಲಿ ಕಂಡುಬರುತ್ತದೆ. ಪಕ್ಷಿಗಳ ನೆಲೆಬೀಡಾಗಿ ರೂಪುಗೊಂಡಿರುವ ಈ ಗುಡುಗೂರಿನ ಕೆರೆಯು ಮೀನುಗಾರಿಕೆಗೆ ಉತ್ತಮ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಕೆರೆಗಳು ಆಯಾ ಪ್ರದೇಶದ ಜನರ ಜೀವನಾಡಿಗಳಿದ್ದಂತೆ. ಕೆರೆಗಳ ಅವಸಾನ ಹೊಂದುತ್ತಾ ಹೋದರೆ ಅದರ ಜೊತೆಗೆ ಮಾನವ ಜನಾಂಗ ಕೂಡ ಅಂತ್ಯವಾಗಲಿದೆ ಎಂಬುದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಒಟ್ಟಾರೆಯಾಗಿ ನೈಸರ್ಗಿಕವಾದ ಈ ಕೆರೆಗಳು ಪ್ರವಾಸಿ ತಾಣವಾಗಬೇಕು, ಅಲ್ಲಿನ ಪಕ್ಷಿಗಳು, ಜಲಸಂಪನ್ಮೂಲ, ಜೀವಚರಗಳು ಉಳಿಬೇಕು, ಕೆರೆಯ ಸಂರಕ್ಷಣೆ ಆಗಬೇಕೆನ್ನುವಂಥದ್ದು ನಮ್ಮ ಆಶಯ. ಈ ಸಮಯದಲ್ಲಿ ತೋಂಟದ ಸಿದ್ಧಲಿಂಗ ಶಿವಯೋಗಿ ಶ್ರೀಗಳು ಒಂದು ಸುಂದರವಾದಂತಹ ಪದ್ಯವನ್ನು ರಚನೆ ಮಾಡಿದ್ದಾರೆ. ಅದನ್ನು ವಾಚನ ಮಾಡ್ತಾ ಇದ್ದೀನಿ. ಕಾಯವೆಂಬ ಕೆರೆಗೆ ತನುವೆಂಬ ಏರಿ ಮನವೆಂಬ ಕಟ್ಟೆಯ ಕಟ್ಟಿ ದೃಢವೆಂಬ ತೂಬವ ನಿಕ್ಕಬೇಕಯ್ಯ, ಆನಂದವೆಂಬ ಜಲವ ತುಂಬಿ ಸ್ವಾನುಭಾವವೆಂಬ ಸೋಪಾನ ಮಾಡಬೇಕಯ್ಯ. ಆ ಕೆರೆಯ ಏರಿಯ ಮೇಲೆ ಆಚಾರವೆಂಬ ವೃಕ್ಷವ ಬೆಳೆಸಿ ಆರುವೆಂಬ ಹೂವ ಅದ್ವೈತವೆಂಬ ಹಸ್ತದಿಂದ ಕುಯ್ದು ಅನುಪಮ ಲಿಂಗಕ್ಕೆ ಪೂಜಿಸಬಲ್ಲಿರ ಲಿಂಗಾರ್ಚಕರೆಂಬೆ. ಈ ಭೇದವನರಿಯದೆ ಹುಸಿಯನ್ನೇ ಪೂಜಿಸಿ ಗಸಣೆಗೊಳಗಾದ ಪಿಸುಣಿಗಳ ಲಿಂಗ ಪೂಜಕರೆಂತೆಂಬೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ.